Welcome to U K YouTube Kannada channel.
ಮದುವೆ ಮನೆಯಾಗೆ ಬೀಗರ ಊಟಕ್ಕೆ ಮಾಡ್ತಾರೆ.
Hosagare kajjaya
ಹ್ಞೂ ಬಳೆ ಕಜ್ಜಾಯ ಚಂದ್ರಗುತ್ತಿ ಸೈಡ್ನಲ್ಲಿ ಜಾಸ್ತಿ ಮಾಡ್ತಾರೆ.
Malenadu Malnad ಸೈಡಲ್ಲಿ.
ಹ್ಞೂ
ಹಾಯ್, ಹಲೋ, ನಮಸ್ತೆ ಎಲ್ರಿಗೂ, ಹ್ಯಾಪಿ ವೀಕೆಂಡ್. ಎಲ್ಲರದ್ದು ಪ್ಲ್ಯಾನ್ ಏನೇನಿದೆಯೋ ನನಗಂತೂ ಗೊತ್ತಿಲ್ಲ, ಬಟ್ ನಮ್ಮನೇಲಿ ಏನಿದೆ ಇವತ್ತು ಸಂಡೇ ಸ್ಪೆಷಲ್ ಅಂತ ನಿಮಗೆ ತೋರಿಸ್ತೀನಿ ಆಯಿತಾ? ಬನ್ನಿ ನನ್ನ ಜೊತೆ. ಸ್ವಲ್ಪ ಅನ್ನ ಹಾಕ್ಬೇಕು ಸ್ಟಾರ್ಟಿಂಗಲ್ಲಿ.
ಹ್ಞೂ
ಹ್ಞೂ ಆಮೇಲೆ ಅದಕ್ಕೆ
ಕೊತ್ತಂಬರಿ ಸೊಪ್ಪು, ಇದು ಕರಿಬೇವಿನ ಸೊಪ್ಪು, ಸ್ವಲ್ಪ ಉಳ್ಳಾಗಡ್ಡೆ, ಒಂದು ಉಳ್ಳಾಗಡ್ಡೆ ಹೆಚ್ಚು ಸ್ವಲ್ಪ ಒಂದು ಉಳ್ಳಾಗಡ್ಡೆ ಹಾಕಿದ್ರೆ ಸಾಕು.
ಹ್ಞೂ ಹ್ಞೂ ಸ್ವಲ್ಪ ಅಂದರೆ ಎಷ್ಟು? ಹ್ಞೂ
ಇದ್ರೆ ಎರಡು ಹಾಕಿದ್ರೆ ನಡೀತೈತಿ. ಹಾಕಿ ಸ್ವಲ್ಪ ಉಪ್ಪು ಹಾಕಿ ಬೇಯಿಸ್ಲಿಕ್ಕೆ ಬಿಡೋದು ಒಲೆ ಮೇಲೆ.
ಎಷ್ಟೊತ್ತು ಬೇಯಿಸ್ಬೇಕು?
ಮೂರು ಹೊತ್ತು ಬೇಯಿಸ್ಬೇಕು, ಅನ್ನ ಮೆತ್ತಗಾಗ್ಬೇಕಾದ್ರೆ.
ಹ್ಞೂ
ಹ್ಞೂ ಕುದಿಬೇಕು, ಅನ್ನ ಎಲ್ಲ ಮೆತ್ತಗಾಗಬೇಕು.
ಹ್ಞೂ
ಆಯ್ತಾ ನೋಡಿ, ಹೀಗೆ ಅಕ್ಕಿ ಹಿಟ್ಟು ಹಾಕ್ತಾಯಿದ್ದೀನಿ.
ಹ್ಞೂ ಎಷ್ಟು ಎಷ್ಟು ಅಳತೆ, ಎಷ್ಟು ಪ್ರಮಾಣ?
ಅಕ್ಕಿ ಹಿಟ್ಟು ಎರಡು ಲೋ ಬಟ್ಲ ಹಾಕ್ತಾಯಿದ್ದೀನಿ. ಇದರಿಂದ ಎರಡು ಬಟ್ಲ ಹಾಕ್ತಾಯಿದ್ದೀನಿ.
ಹ್ಞೂ
ಅಕ್ಕಿ ಹಿಟ್ಟು ತರಿ ತರಿಯಾಗಿ ಮಿಕ್ಸರ್ನೊಳಗೆ ಮಾಡ್ಕೋಬೇಕು.
ಹ್ಞೂ
ಅಂದರೆ ಎರಡು ಬಟ್ಲ ಹಾಕ್ತಾಯಿದ್ದೀನಿ.
ಹ್ಞೂ
ನಮ್ಗೆ ಎಷ್ಟು ಬೇಕಷ್ಟೇ ಮಾಡ್ಕೊಳ್ಬೇಕು.
ಹ್ಞೂ
ಹ್ಞೂ ಎರಡಲ್ಲ ಮೂರು ಬಟ್ಲ, ಮೂರು ಬಟ್ಲ ಹಾಂ ಹಾಕಬೇಕು.
ಅನ್ನ ಮೆತ್ತಗಾದ್ಮೇಲೆ ನೋಡಿ ಅಕ್ಕಿ ಹಿಟ್ಟು ಹಾಕ್ಬೇಕಲ್ಲ? ಹ್ಞೂ
ಮೂರು ಬಟ್ಲ ಹಾಕಿದ್ದೀನಿ, ಹ್ಞೂ ಸಾಕು.
ಹ್ಞೂ
ಆಮೇಲೆ ಸ್ವಲ್ಪ ಹೊತ್ತು ಬಿಟ್ಟು ಕೈ ಆಡಿಸ್ಬೇಕು ಹಿಟ್ಟು.
ಹ್ಞೂ ಹ್ಞೂ
ಜಾಸ್ತಿ ಜನ ಇದ್ದರೆ ಜಾಸ್ತಿ ಪ್ರಮಾಣದಾಗ ಮಾಡ್ಕೋಬೇಕು, ಸ್ವಲ್ಪ ಜನ ಇದ್ದರೆ ಸ್ವಲ್ಪ ಕಡಿಮೆ ಪ್ರಮಾಣದಾಗ ಮಾಡ್ಕೋಬೇಕು ಅಷ್ಟೇ.
ಹ್ಞೂ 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 ಹ್ಞೂ
ಅಂದಮೇಲೆ ಹಿಟ್ಟು ಹಾಕಿ ತಿರುವಿ ನಾದ್ಕೊಂಡು ಕೋಡ್ಬಳೆ ಮಾಡಬೇಕು.
Hosagare kajjaya
ಹ್ಞೂ ಬಳೆ ಕಜ್ಜಾಯ
ಎಲ್ಲಿ ಜಾಸ್ತಿ ಮಾಡ್ತಾರೆ ಇದನ್ನ ಹೊಸಗರೆ ಕಜ್ಜಾಯನ?
ಎಲ್ಲ ಕಡೆನೇ ನಮ್ಮ ಚಂದ್ರಗುತ್ತಿ ಸೈಡ್ನಾಗ ಜಾಸ್ತಿ ಮಾಡ್ತಾರೆ.
ಮಲ್ನಾಡು ಮಲ್ನಾಡ್ ಸೈಡಲ್ಲಿ.
ಹ್ಞೂ ಹ್ಞೂ ಸಿರ್ಸೇರು ಸಿರ್ಸೆಲಿ ನಾವು ಆ ಕಡೆಯಿಂದ ಬಂದವ್ರು ಈ ಕಡೆ ಮಾಡ್ತೇವೆ ಅಷ್ಟೇ.
ಹ್ಞೂ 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 ಚಂದ ಮಾಡಿ ಕಲಸಿ ಈಗ ತಣದ್ಮೇಲೆ ನಾದದ.
ಹ್ಞೂ ಮಾಡಿ ಬಳೆ ಕಜ್ಜಾಯ ಮಾಡಿ, ಹೊಸಗರೆ ಕಜ್ಜಾಯ ಮಾಡಿ ಎಣ್ಣೆ ಹಾಕಿದ್ರೆ ಅದು ಎಣ್ಣೆ ಇಟ್ಕೋಬೇಕು ಒಲೆ ಮೇಲೆ.
ಹ್ಞೂ ಇದಕ್ಕೆ ಕಾಂಬಿನೇಷನ್ ಏನು? ಕೋಳಿ ಸಾರು.
ಕೋಳಿ ಸಾರು ಕಾಯಿಲೆ ಎಣ್ಣೆ.
ಎಣ್ಣೆ ಕಾಯ್ಲಿಕ್ಕೆ ಇಟ್ಕೋಬೇಕು. ಎಣ್ಣೆನ ಲೋ ಫ್ಲೇಮಲ್ಲಿ ಇಟ್ಕೋಬೇಕು. ಎಣ್ಣೆ ಕಾದ ನಂತರ ಕಜ್ಜಾಯನ ಎಣ್ಣೆಯಲ್ಲಿ ಕರಿಬೇಕಾಗತ್ತೆ. ಸೊ ಅದಕ್ಕೆ ಪ್ರಿಪ್ರೇಷನ್ಸ್ ಮಾಡ್ಕೊಳ್ತಾ ಇದ್ದಾರೆ ಅಜ್ಜಿ.
ನಾದಿ ಸರಿ ಮಾಡಿ ಉಂಡೆ ಮಾಡಿ ಸರಿ ಇಟ್ಕೊಂಡ್ರೆ ಚಲೋ ಆಗ್ತೈತೆ ಅದು.
ಹ್ಞೂ
ಬಿಸಿ ಬಿಸಿ ಮಾಡಿ ಕೈ ಸುಡ್ತತಿ. ಚಲೋ ನಾದ್ಕಿಬೇಕು ಹಿಟ್ಟು.
ಹ್ಞೂ
ನಾದ್ಕಿ ಇದು ಹಸ್ತು ಹಸ್ತು ಹಾಕಿದ್ರೆ ಮದುವೆ ಮನ್ಯಾಗೆ ಬೀಗರೂಟಕ್ಕೆ ಮಾಡ್ತಾರೆ. ಮದುವೆ ಮನ್ಯಾಗ ಬೀಗರೂಟಕ್ಕೆ ಕೋಳಿ ಸಾರು,
ಹ್ಞೂ
ಹಾಲ್ಗ ಹೊಸಗರೆ ಕಜ್ಜಾಯ ಮಾಡ್ತಾರೆ.
ಹ್ಞೂ ಈ ಥರ ಗಾಲಿ ಗಾಲಿ ಮಾಡಬೇಕು. ಎಣ್ಣೆ ಕಾಯ್ತನ.
ಆಯ್ತು, ಒಂದು ಏಳೆಂಟರ ಆಗ್ಬೇಕು.
ಎಣ್ಣೆ ಕಾದ್ಮೇಲೆ ಎಣ್ಣೆಲಿ ಬಿಟ್ಟರೆ ಆಯ್ತು.
ಹ್ಞೂ
ಬೆಂದಿದೆಯಲ್ಲ ನೋಡ್ಬೇಕಾ?
ನೋಡಿ ತೆಗೆದ್ರೆ ಆಯ್ತು.
ಹ್ಞೂ
ಮುಟ್ಟು ನೋಡ್ರೆ ಗೊತ್ತಾಗ್ತೈತೆ ಬೆಂದಿದ್ದು.
ಹ್ಞೂ ಹ್ಞೂ ಹ್ಞೂ
ಕೈ ಮುಟ್ಟು ನೋಡಿ ತೆಗೆದು ಹಾಕಿದ್ರೆ ಆಯ್ತು.
ಹೇಗಾಗಿದೆ? ಸೂಪರ್. ನೀವು ಕೂಡ ನಿಮ್ಮ ಮನೆಗಳಲ್ಲಿ ಟ್ರೈ ಮಾಡಿ ರೆಸಿಪಿ ನೋಡ್ಕೊಂಡ್ರಲ್ಲ. ಸೊ ಇದೇ ರೀತಿ ರೆಸಿಪಿಗಳು ನಿಮಗೆ ಬೇಕಾದಲ್ಲಿ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿಕೊಂಡು ವಿಡಿಯೋ ನೋಡೋದನ್ನು ಮಾತ್ರ ಮರಿಬೇಡಿ. Thank you.